Good morning friends. ಇವತ್ತು ಈಗ ಮತ್ತೊಮ್ಮೆ ಆಲ್ ಅಬೌಟ್ ಟೆನ್ಸನ್ನ ನೋಡೋಣ. ಅಂದರೆ ಎಲ್ಲ ಕಾಲಗಳ ಬಗ್ಗೆ ತಿಳಿಯೋಣ ಅಂತ ಹೇಳ್ತಾ ಇದ್ದೀನಿ. ಹಾಗೆ ನಾನು ನಿನ್ನೆ ಪಾಸ್ಟು ಪರ್ಫೆಕ್ಟು ಟೆನ್ಸ್ ಬಗ್ಗೆ ಹೇಳಿದ್ದೆ. ಪಾಸ್ಟು ಪರ್ಫೆಕ್ಟು ಟೆನ್ಸಲ್ಲಿ ರೋಮನ್ ನಂಬರ್ 1ರಲ್ಲಿ ಹೇಳಿದ್ದೆ, ಮುಗೀತು. ಇವತ್ತು ರೋಮನ್ ನಂಬರು 2 ಅಲ್ಲಿ ನೋಡೋಣ. ಅಂದರೆ ಪಾಸ್ಟು ಪರ್ಫೆಕ್ಟು ಟೆನ್ಸಲ್ಲಿ ರೋಮನ್ ನಂಬರು 2 ಅಲ್ಲಿ ನಾನು ಹೇಳ್ತಾ ಇರೋದು, ಇಲ್ಲಿ ಇಂಡೈರೆಕ್ಟು ಸ್ಪೀಚಲ್ಲಿ ದಟ್ ನಂತರ ಬರುವ ಪಾಸ್ಟ್ ಟೆನ್ಸು ವಾಕ್ಯಗಳು ಪಾಸ್ಟ್ ಪರ್ಫೆಕ್ಟು ಟೆನ್ಸ್ ಇರಬೇಕಾಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಅಂದರೆ ನಮ್ಮ ವಾಕ್ಯಗಳು ಪಾಸ್ಟ್ ಟೆನ್ಸ್ ಇದ್ದರೆ ಅವು ನಾವು ಪಾಸ್ಟ್ ಪರ್ಫೆಕ್ಟು ಟೆನ್ಸಲ್ಲಿ ಮಾಡಿಕೊಂಡು ಹೇಳಬೇಕು. ಅಂದರೆ ಬದಲಾವಣೆ ಮಾಡಿಕೊಂಡು ನಾವು ಹೇಳಲೇಬೇಕು ಅಂತ ಹೇಳ್ತಾ ಇದ್ದೀನಿ. ಅದಕ್ಕೆ ಸಂಬಂಧಪಟ್ಟ ಎಕ್ಸಾಂಪಲ್ಸ್ ಕೂಡ ಕೊಡ್ತಾ ಇದ್ದೀನಿ, ನೋಡ್ಕೊಳ್ಳಿ. ಇಲ್ಲಿ ಎಕ್ಸಾಂಪಲ್ಲು ನಂಬರ್ 1 ಹೇಳ್ತಾ ಇದ್ದೀನಿ. I said that I had known him. ಅಂದರೆ ನನಗೆ ಅವನು ಗೊತ್ತಿದೆ ಎಂದು ನಾನು ಹೇಳಿದೆ. ಇಲ್ಲಿ ನಿಮಗೆ ಗೊತ್ತಿರಲಿ, ಪಾಸ್ಟು ಪರ್ಫೆಕ್ಟು ಟೆನ್ಸಲ್ಲಿ ವರ್ಬ್ಸು ಸಾಮಾನ್ಯವಾಗಿ ಪಾಸ್ಟು ಪಾರ್ಟಿಸಿಪಲ್ ಇರಬೇಕಾಗುತ್ತೆ. ಇಲ್ಲಿ ನೋನ್ ಇದೆ. ಇಲ್ಲಿ ನೋನ್ KNOWN, ಇದು ಪಾಸ್ಟು ಪರ್ಫೆಕ್ಟ್ ಪಾಸ್ಟು ಪಾರ್ಟಿಸಿಪಲ್ verb ಆಗಿದೆ ಅಂತ ಹೇಳ್ತಾ ಇದ್ದೀನಿ. ಮುಂದೆ ಎಕ್ಸಾಂಪಲ್ ನಂಬರ್ 2 ನೋಡ್ಕೊಳ್ಳಿ. She said that she had been married. ಅಂದರೆ ತನಗೆ ಮದುವೆ ಆಗಿದೆ ಎಂದು ಅವಳು ಹೇಳಿದರು ಅಂತಾಗುತ್ತೆ. ಇಲ್ಲಿ ಕೂಡ ನೋಡ್ಕೊಳ್ಳಿ, ಹ್ಯಾಡು ಬೀನು ಮ್ಯಾರಿಡು ಅಂದರೆ ಇದು ಪಾಸ್ಟ್ ಪಾರ್ಟಿಸಿಪಲು ವರ್ಬ್ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಮುಂದುವರೆದು ನೆಕ್ಸ್ಟ್ ಎಕ್ಸಾಂಪಲ್ ಬರ್ತೀವಿ ಹೇಳ್ತಾ ಇದ್ದೀನಿ. I told her that I had married. ಅಂದರೆ ನಾನು ಅವಳಿಗೆ ನನ್ನ ಮದುವೆಯಾಗಿದೆ ಎಂದು ಹೇಳಿದೆ ಅಂತಾಗುತ್ತೆ. ಮುಂದುವರೆದು ಪಾಸ್ಟು ಪರ್ಫೆಕ್ಟು ಟೆನ್ಸಲ್ಲಿ ರೋಮನ್ ನಂಬರ್ 3ಯಲ್ಲಿ ಹೇಳ್ತಾ ಇದ್ದೀನಿ. ವಾಕ್ಯಗಳಲ್ಲಿ ಆ್ಯಸ್ ಸೂನ್ ಆ್ಯಸ್ ಅಂತ ಉಪಯೋಗ ಮಾಡಬೇಕು ಹೇಗೆ ಅಂತ ಹೇಳ್ತಾ ಇದ್ದೀನಿ. ಆ್ಯಸ್ ಸೂನ್ ಆ್ಯಸು ಅಂತ ಉಪಯೋಗ ಮಾಡೋದು ಸಾಮಾನ್ಯವಾಗಿ ಪಾಸ್ಟು ಪರ್ಫೆಕ್ಟು ಟೆನ್ಸಲ್ಲಿ ಅಂತ ಹೇಳ್ತಾ ಇದ್ದೀನಿ. ಜೊತೆಗೆ ಇದಕ್ಕೆ ಸಂಬಂಧಪಟ್ಟ ಎಕ್ಸಾಂಪಲ್ಸ್ ಕೂಡ ಕೊಟ್ಟಿದ್ದೀನಿ, ನೋಡ್ಕೊಳ್ಳಿ. ಎಕ್ಸಾಂಪಲ್ ನಂಬರ್ 1ರಲ್ಲಿ ಹೇಳ್ತಾ ಇದ್ದೀನಿ. As soon as she had spent all my money he left.
ಮತ್ತು ಮಾಡ್ತೀನಿ, as soon as she had spent all my money, he left. ಅಂದರೆ ನನ್ನ ಬಳಿ ಇದ್ದ ಹಣವೆಲ್ಲ ಖಾಲಿಯಾದ ಮೇಲೆ ಅವಳು ಹೊರಟು ಹೋದಳು ಅಂತಾಗುತ್ತೆ. ಮುಂದುವರೆದು ಎಕ್ಸಾಂಪಲ್ಲು ನಂಬರ್ 2 ಹೇಳ್ತಾ ಇದ್ದೀನಿ. As soon as the thief had seen police, he ran away. ಅಂದರೆ ಕನ್ನಡದಲ್ಲಿ ಕಳ್ಳ ಪೊಲೀಸರನ್ನು ನೋಡಿದ ಕೂಡಲೇ ಓಡಿ ಹೋದಂತಾಗುತ್ತೆ. ಮುಂದುವರೆದು ಎಕ್ಸಾಂಪಲ್ಲು ನಂಬರ್ 3 ಹೇಳ್ತಾ ಇದ್ದೀನಿ. As soon as my answer completed, I left the room. ಅಂದರೆ ಅರ್ಥ ಕನ್ನಡದಲ್ಲಿ ನನ್ನ ಉತ್ತರ ಕೊಡುವುದು ಅಥವಾ ಬರೆಯುವುದು ಮುಗಿದ ಕೂಡಲೇ ನಾನು ಹೊರಟು ಹೋದೆ ಎನ್ಬೋದು, ಅಥವಾ ನನ್ನ ಉತ್ತರ ಕೊಡುವುದು ಅಥವಾ ಬರೆಯುವುದು ಮುಗಿದ ಕೂಡಲೇ ಆ ಕೋಣೆಯನ್ನು ಬಿಟ್ಟು ಹೋದಂತಾಗುತ್ತೆ. ಮುಂದುವರೆದು ಎಕ್ಸಾಂಪಲು ನಂಬರ್ 4 ಹೇಳ್ತಾ ಇದ್ದೀನಿ. As soon as my work completes, I come to your home. ಮತ್ತೆ ಮಾಡ್ತೀನಿ, as soon as my work completes, I come to your home. ಅಂದರೆ ನಾನು ನನ್ನ ಕೆಲಸ ಮುಗಿದ ಕೂಡಲೇ ನಿನ್ನ ಮನೆಗೆ ಬರ್ತೇನೆ ಅಂತಾಗುತ್ತೆ. ಇಲ್ಲಿ ನೋಡ್ಕೊಳ್ಳಿ, ಆ್ಯಸ್ ಸೂನು ಆ್ಯಸು ಅನ್ನುವುದು ಪಾಸ್ಟು ಪರ್ಫೆಕ್ಟು ಟೆನ್ಸಲ್ಲಿ ಹೇಳಲೇಬೇಕು ಅಂತ ಹೇಳ್ತಾ ಇದ್ದೀನಿ. ಆದರೆ ಸಂದರ್ಭ ಹೇಗೆ ಇರಬೇಕು ಅಂತ ನಿಮಗೆ ಹೇಳ್ತಾ ಇದ್ದೀನಿ. ಹಾಗೆ ಮುಂದುವರೆದು ಪಾಸ್ಟು ಪರ್ಫೆಕ್ಟು ಟೆನ್ಸಲ್ಲಿ ರೋಮನ್ ನಂಬರು 4ರಲ್ಲಿ ಹಾರ್ಡ್ಲಿ ಅನ್ನೋದನ್ನು ನಾವು ಸಾಮಾನ್ಯವಾಗಿ ವೆನ್ನೊಂದಿಗೆ ಉಪಯೋಗ ಮಾಡಬೇಕಾಗುತ್ತೆ. ಆದರೆ ಇಲ್ಲಿ ನೋಡ್ಕೊಳ್ಳಿ, inversion of past perfect ಟೆನ್ಸಲ್ಲಿ ಮಾತ್ರ ಬರುತ್ತೆ ಅಂತ ಹೇಳ್ತಾ ಇದ್ದೀನಿ. ಇದಕ್ಕೆ ಸಂಬಂಧಪಟ್ಟ ಎಕ್ಸಾಂಪಲ್ ಕೊಡ್ತಾ ಇದ್ದೀನಿ, ನೋಡ್ಕೊಳ್ಳಿ. Hardly I had seen him when he ran away. ಅಂದರೆ ನಾನು ನೋಡಿದ್ನೋ ಇಲ್ವೋ ಗೊತ್ತಿಲ್ಲ, ಅವನು ಓಡಿ ಹೋದಂತಾಗುತ್ತೆ. ಅಥವಾ ನಾನು ನೋಡಿದ ಕೂಡಲೇ ಅವನು ಓಡಿ ಹೋದ ಅಂತ ಹೇಳಲಿಕ್ಕೆ ಇಂಗ್ಲೀಷಲ್ಲಿ hardly I had seen him when he ran away. ಅಂದರೆ ನಾನು ನೋಡಿದ ತಕ್ಷಣ ಓಡಿ ಹೋದ ಅಂತ ಹೇಳೋಕ್ಕಾಗುತ್ತೆ ಅಂತ ಹೇಳ್ತಾ ಇದ್ದೀನಿ. ನೆಕ್ಸ್ಟ್ ಎಕ್ಸಾಂಪಲ್ಲು, ಸೆಕೆಂಡ್ ಎಕ್ಸಾಂಪಲ್ ನೋಡ್ಕೊಳ್ಳಿ. Hardly PM come out when she was shot dead. ಅಂದರೆ ಇಲ್ಲಿ PM ಅಂದರೆ ಪ್ರೈಮ್ ಮಿನಿಸ್ಟರು, ಪ್ರೈಮ್ ಮಿನಿಸ್ಟರ್ ಅಂದರೆ ಪ್ರಧಾನಮಂತ್ರಿ. ಪ್ರಧಾನಮಂತ್ರಿ ಹೊರಗೆ ಬಂದರೋ ಇಲ್ಲವೋ ಗೊತ್ತಿಲ್ಲ, ಅವರನ್ನು ಕೊಲ್ಲಲ್ಪಟ್ಟರು ಅಂತಾಗುತ್ತೆ. ಅಂದರೆ ಇಲ್ಲಿ ಪ್ರೈಮ್ ಮಿನಿಸ್ಟರು ಅಂದರೆ ನಮ್ಮ ಸೆಕೆಂಡ್ ಪ್ರೈಮ್ ಮಿನಿಸ್ಟರು ಇಂದಿರಾ ಗಾಂಧಿ. ಇಂದಿರಾ ಗಾಂಧಿ ಆಫೀಸಿನಿಂದ ಹೊರಗಡೆ ಬರುವಾಗ ಅಥವಾ ಆಫೀಸಿಂದ ಬರುವ ಮುಂಚೆ, ಆಫೀಸಿಂದ ಬರುವ ಕೂಡಲೇ ಅವರು ಶೂಟ್ ಮಾಡಿ ಕೊಂದರು ಅಂತ ಹೇಳೋಕ್ಕಾಗುತ್ತೆ ಅಂತ ಹೇಳ್ತಿದ್ದೀನಿ. ಆದರೆ ನಾನು ಹೇಳ್ತಾ ಇರೋದು hardly PM come out when she was shot dead ಅಂತಾಗುತ್ತೆ. ಕನ್ನಡದಲ್ಲಿ ಹೇಳ್ಬೇಕಾದ್ರೆ ಪ್ರಧಾನಿ ಹೊರಗೆ ಬಂದರೋ ಇಲ್ಲೋ ಗೊತ್ತಿಲ್ಲ, ಆದರೆ ಅವರನ್ನು ಕೊಲ್ಲಲ್ಪಟ್ಟರು ಅಂತಾಗುತ್ತೆ. ಇಲ್ಲಿ ನನ್ನ ಕನ್ನಡದಲ್ಲಿ ಕೊಳ್ಳ ಅಂತಾಗಿದೆ, ಕೊಲ್ಲಲ್ಪಟ್ಟರು ಅಂತಾಗುತ್ತೆ, ತಪ್ಪಾಗಿದೆ, ಸಾರಿ, ಕೊಲ್ಲಲ್ಪಟ್ಟರು ಅಂತಾಗುತ್ತೆ ಅಂತ ಹೇಳ್ತಾ ಇದ್ದೀನಿ, ನೋಡ್ಕೊಳ್ಳಿ. ಇದು ನಂಬರ್ 8ಅಲ್ಲಿ ಪಾಸ್ಟ್ ಪರ್ಫೆಕ್ಟು ಟೆನ್ಸಲ್ಲಿ ರೋಮನ್ ನಂಬರು 5ಅಲ್ಲಿ ಹೇಳ್ತಾ ಇದ್ದೀನಿ. ಪಾಸ್ಟ್ ಪರ್ಫೆಕ್ಟು ಟೆನ್ಸಲ್ಲಿ ಭೂತಕಾಲದಲ್ಲಿ ಸ್ವಲ್ಪ ಬದಲಾವಣೆ ಆದರೆ ಆಗ ಒಂದು ಘಟನೆ ಆಗಬೇಕಾಗುತ್ತೆ. ಅದನ್ನೇ ನಾನು ಅಕ್ಷರೂಪದಲ್ಲಿ ಹೇಳ್ತಾ ಇದ್ದೀನಿ. ಭೂತಕಾಲದಲ್ಲಿ ಸ್ವಲ್ಪ ಹೊತ್ತಿನಲ್ಲಿ ಆದ ಘಟನೆಯನ್ನು ನಾವು ಪಾಸ್ಟು ಪರ್ಫೆಕ್ಟ್ ಟೆನ್ಸಲ್ಲಿ ಹೇಳಲಿಕ್ಕೆ ಬರುತ್ತೆ ಅಂತ ಹೇಳ್ತಾ ಇದ್ದೀನಿ. ಅದಕ್ಕಾಗಿ ಎರಡು ಇಂಗ್ಲೀಷಲ್ಲಿ ಎರಡು ಡಿಫ್ರೆಂಟು ಪಾಸ್ಟು ಟೆನ್ಸ್ ಇವೆ. ಅಂದರೆ ಇಲ್ಲಿ ಫಸ್ಟ್ ನಂಬರ್ 1 ಹೇಳ್ತಾ ಇದ್ದೀನಿ, ಈವರೆಗಿಂದ ಹಿಂದಕ್ಕೆ, ಅದಕ್ಕೆ ಇಂಗ್ಲೀಷಲ್ಲಿ ಎಗೋ ಪಾಸ್ಟ್ ಅಂತ ಆಗುತ್ತೆ. ಇದನ್ನು ನಾವು ಪ್ರೆಸೆಂಟು ಪರ್ಫೆಕ್ಟು ಟೆನ್ಸಲ್ಲಿ ಹೇಳಲಿಕ್ಕೆ ಆಗುತ್ತೆ. ಆದರೆ ನಂಬರ್ 2 ಅಲ್ಲಿ ಹೇಳ್ತಾ ಇದ್ದೀನಿ, ಹಿಂದಿನಿಂದ ಅದರ ಹಿಂದಕ್ಕೆ, ಹಿಂದಿನಿಂದ ಅದರ ಹಿಂದಕ್ಕೆ ಹೇಳ್ಬೇಕಾದ್ರೆ ಬಿಫೋರ್ ಪಾಸ್ಟ್ ಅಂದರೆ ಹಿಂದಿನಿಂದ ಹಿಂದಕ್ಕೆ ಆಗುತ್ತೆ. ಅಲ್ಲಿ ಸಾರಿ, ಇಲ್ಲಿ ಪಾಸ್ಟ್ ಪರ್ಫೆಕ್ಟು ಟೆನ್ಸನ್ನು ಉಪಯೋಗ ಮಾಡಿಕೊಂಡು ಹೇಳಲೇಬೇಕು ಅಂತ ಹೇಳ್ತಾ ಇದ್ದೀನಿ. ಇದಕ್ಕೆ ಸಂಬಂಧಪಟ್ಟ ಎಕ್ಸಾಂಪಲ್ನ ನಾವು ಮುಂದೆ ನೋಡೋಣ ಅಂತ ಹೇಳ್ತಾ ಇದ್ದೀನಿ. ಇಲ್ಲಿ ಎಕ್ಸಾಂಪಲು ನಂಬರ್ 1 ಹೇಳ್ತಾ ಇದ್ದೀನಿ, I lived here 5 years ago ಅಂದರೆ ಅರ್ಥ ಕನ್ನಡದಲ್ಲಿ ನಾನು 5 ವರ್ಷಗಳ ಹಿಂದೆ ಇಲ್ಲಿ ವಾಸವಾಗಿದ್ದೆ ಅಂತ ಆಗುತ್ತೆ. ಅಂದರೆ ಇದು ಬಿಫೋರು ಪಾಸ್ಟ್ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. I have lived here 5 years ago ಅಂದರೆ ನಾನು 5 ವರ್ಷಗಳ ಹಿಂದೆ ಇಲ್ಲಿ ವಾಸವಾಗಿದ್ದೆ ಅಂತ ಹೇಳೋಕ್ಕಾಗುತ್ತೆ. ಸಾರಿ ಕ್ಷಮಿಸಿ, ನಂಬರ್ 2 ಅಲ್ಲಿ ಹೇಳ್ತಾ ಇದ್ದೀನಿ, ಹಿಂದಿನಿಂದ ಅದರ ಹಿಂದಕ್ಕೆ ಅಂದರೆ ಬಿಫೋರ್ ಪಾಸ್ಟ್ PA ಎಷ್ಟೇ ಆಗಿತ್ತು, FA ಎಷ್ಟಾಗಿದೆ, ಸಾರಿ, ಆಗ ಮಾತ್ರ ಬಿಫೋರ್ ಪಾಸ್ಟ್ ಇದ್ದರೆ ಆಗ ಮಾತ್ರ ಪರ್ಫೆಕ್ಟು ಟೆನ್ಸೆಲ್ಲ ಹೇಳೋಕ್ಕಾಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಈಗ ತಿಳಿಸುವ ಎರಡನೇ ಅಥವಾ ನಂಬರ್ 2 ಎಕ್ಸಾಂಪಲ್ ನೋಡ್ಕೊಳ್ಳಿ. I had lived here for 5 years before ಅಂದರೆ ಇಲ್ಲಿ ನಾನು ಕನ್ನಡದಲ್ಲಿ ಹೇಳ್ತಾರೆ ನಾನು ಈ ಹಿಂದೆ 5 ವರ್ಷಗಳು ಇಲ್ಲಿದ್ದೆ ಅಂತಾಗುತ್ತೆ. ಜೊತೆಗೆ ಈ ಹೊತ್ತಿಗೆ ಇಷ್ಟು ಸಾಕು ಅಂತ ಹೇಳ್ತಾ ಇದ್ದೀನಿ. ನಾಳೆ ಬೆಳಗ್ಗೆ ಸಿಗೋಣ, ಆಗ ನಾವು ನಂಬರ್ 9 ಫ್ಯೂಚರು ಪರ್ಫೆಕ್ಟು ಟೆನ್ಸ್ ಬಗ್ಗೆ ತಿಳಿಯೋಣ ಮತ್ತು ಕಲಿಯೋಣ ಅಂತ ಹೇಳ್ತಾ ಇದ್ದೀನಿ.
ಅಂದರೆ ಬೆಳಗ್ಗೆ ತಿಳಿಯೋಣ. ಹಾಗೆ ಜೊತೆಗೆ ಇಂಗ್ಲೀಷ್ನಲ್ಲಿರುವ ಆಲ್ ಅಬೌಟ್ tenses, ಅಂದರೆ ಎಲ್ಲ ಕಾಲಗಳ ಬಗ್ಗೆ ತಿಳಿಯೋಣ ಮತ್ತು ಕಲಿಯೋಣ. ಆದ್ದರಿಂದ ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ಅಂದರೆ ನಿಮ್ಗೆ ಗೊತ್ತಾಗುತ್ತೆ, ತಿಳ್ಕೊತೀರ. ತಿಳ್ಕೊಂಡಾದ್ಮೇಲೆ ಬುದ್ಧಿವಂತ ಆಗ್ತೀರ. ಕೊನೆಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಹಾಯ ಮಾಡಿ, ಲೈಕ್ ಮಾಡಿ, ಫ್ರೆಂಡ್ಸಿಗೆ ಶೇರ್ ಮಾಡಿ. My last word is thank you very very much.